ಕರ್ನಾಟಕ ರಾಜ್ಯ ರೈತ ಸಂಘದಿಂದ ರೈತರಿಗೆ ವಿವಿಧ ಬೇಡಿಕೆಗಳ ಈಡೇರಿಸುವಂತೆ ಶಾಸಕರಿಗೆ ಮನವಿ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕು ಘಟಕದಿಂದ ಕೂಡ್ಲಿಗಿ ಕ್ಷೇತ್ರದ ಶಾಸಕರಾದ ಎನ್ ಟಿ ಶ್ರೀನಿವಾಸ್ರವರಿಗೆ ಕೂಡ್ಲಿಗಿ ತಾಲೂಕಿನ ರೈತರ ಕುಂದುಕೊರತೆಗಳನ್ನು ಬಗೆಹರಿಸುವ ಕೊಡುವುದರ ಬಗ್ಗೆ ಮನವಿ ಪತ್ರವನ್ನ ನೀಡಲಾಯಿತು. ತಾಲೂಕು ಅಧ್ಯಕ್ಷರಾದ ಎನ್ ರಮೇಶ್ ಹಾಗೂ ರಾಜ್ಯ ಕಾರ್ಯದರ್ಶಿಯಾದ ವೀರಸಂಗಯ್ಯ ಇವರ ನೇತೃತ್ವದಲ್ಲಿ ಕೂಡ್ಲಿಗಿ ತಾಲೂಕಿನ ರೈತ ಸಂಘದ ಪದಾಧಿಕಾರಿಗಳು ಮನವಿ ಪತ್ರವನ್ನ ನೀಡಿದರು. ಈ ಸಂದರ್ಭದಲ್ಲಿ ಮಾನ್ಯ ಶಾಸಕರು ರೈತರ ಕುಂದುಕೊರತೆಗಳ ಬಗ್ಗೆ ಆಲಿಸುವುದಾಗಿ ತಿಳಿಸಿ, ಬಡ ರೈತರು ಉಳುಮೆ ಮಾಡಿದ ಭೂಮಿಗೆ ಫಾರಂ ನಂಬರ್ ಐವತ್ಮೂರು ಐವತ್ತೇಳು ಅರ್ಜಿ ಸಲ್ಲಿಸಿದ ರೈತರಿಗೆ ತಕ್ಷಣವೇ ಪಟ್ಟ ನೀಡಲು ಒತ್ತಾಯಿಸಿದರು. ಅಳವಡಿಸಬಾರದು. ಹಾಗೆ ತಾಲೂಕಿನ ರೈತರು ಎಪಿಎಂಸಿ ಮಾರುಕಟ್ಟೆ ಅಭಿವೃದ್ಧಿಪಡಿಸಿ ದಳ್ಳಾಳಿಗಳಿಗೆ ವ್ಯಾಪಾರ ಮಾಡಲು ಅನುಕೂಲ ಮಾಡಿ ರೈತರು ತಮ್ಮ ಬೆಳೆಗಳನ್ನ ಮಾರಾಟ ಮಾಡಲು ಅನುವು ಮಾಡಿಕೊಳ್ಳಲು ಒತ್ತಾಯಿಸಿದರು. ಹಾಗೆಯೇ ಕೂಡ್ಲಿಗಿ ತಾಲೂಕಿನ ಎಪ್ಪತ್ನಾಲ್ಕು ಕೆರೆಗಳನ್ನ ನೀರು ತುಂಬಿಸುವ ಯೋಜನೆಯನ್ನ ತ್ವರಿತಗತಿಯಲ್ಲಿ ಆಗುವಂತೆ ಮಾಡಲು ಒತ್ತಾಯಿಸಿದರು. ಹಾಗೇನೂ ಅನೇಕ ಬೇಡಿಕೆಗಳನ್ನು ಈಡೇರಿಸುವಂತೆ ಮಾನ್ಯ ತಹಶೀಲ್ದಾರರು ಹಾಗೂ ಮನೆ ಶಾಸಕರಿಗೆ ಮನವಿ ಪತ್ರ ನೀಡಿದರು. ಈ ಸಂದರ್ಭದಲ್ಲಿ ಜೆಎಂ ವೀರಸಂಗಯ್ಯ ರಾಜ್ಯ ಕಾರ್ಯದರ್ಶಿ ಕಾರ್ಯಾಧ್ಯಕ್ಷರು ಬಿ ಗೋಣಿಬಸಪ್ಪ, ರಾಜ್ಯ ಸಂಘಟನೆ ಕಾರ್ಯದರ್ಶಿ ಅಮ್ಮನಕೇರಿ ಕೆ ತಿಪ್ಪೇಸ್ವಾಮಿ, ಗೌರವಾಧ್ಯಕ್ಷರು ಎಸ್ ಬಾಷಾ ಸಾಬ್, ವಿವಿಟಿ ಜಿಲ್ಲಾ ಮುಖಂಡರು ಕೆ ಸುರೇಶ್, ರಾಜ್ಯ ಸಮಿತಿ ಸದಸ್ಯರು ಗಂಟಿ ಸೋಮಶೇಖರ್, ಹೊಸಪೇಟೆ ರವಿಕುಮಾರ್, ತಮ್ರಹಳ್ಳಿ ಮಂಜುನಾಥ್, ತಾಲೂಕು ಅಧ್ಯಕ್ಷರು ಕೊಟ್ಟೂರು ಮಲ್ಲಿಕಾರ್ಜುನ್, ಪ್ರಧಾನ ಕಾರ್ಯದರ್ಶಿ ಕೊಟ್ಟೂರು. ಹಾಗೆ ಈ ಸಂದರ್ಭದಲ್ಲಿ ಅನೇಕ ರೈತ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ರಾಘವೇಂದ್ರ ಸಾಲುಮನಿ, ಕೂಡ್ಲಿಗಿ.
ಆಗ್ತಾನೆ ತಹಶೀಲ್ದಾರ್ ಏನು ಮಾಡೋಕ್ಕಾಗಲ್ಲ, ನಮ್ಮ ಎಮ್ ಎಲ್ ಎ ಶಾಸಕರು ಏನು ಪಾಪ ಅವರು ಶ್ರೀನಿವಾಸ್ ಅವರು ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ಹೇಳ್ತಿರೋದೇನಂದ್ರೆ, ಇದನ್ನ ತಿದ್ದುಪಡಿ ಮಾಡ್ತಕ್ಕಂಥ ಕ್ರಿಯೆನ ನಾವು ಜವಾಬ್ದಾರಿಯಿಂದ ಮಾಡಿದ್ರೆ ಇಡೀ ರಾಜ್ಯಕ್ಕೆ ಡಾಕ್ಟರ್ ಶ್ರೀನಿವಾಸ್ ಯಾರಪ್ಪ ಕೂಡ್ಲಿಗಿ ಅಂತೇಳಿ ಫೇಮಸ್ ಆಗ್ತಕ್ಕಂಥ ದಿನಗಳು ಬರಲಿ ಅನ್ನೋದು ನನ್ನ ಆಸೆ.
ಭಾಳ ದಿವಸ ಆದ್ಮೇಲೆ ತಮ್ಮ ಬಗ್ಗೆ ನಾವು ಕೇಳಿದ್ವಿ ಸರ್, ಇವತ್ತು ಭೇಟಿಯಾಗಿದ್ದು ಭಾಳ ಖುಷಿ ಆಯಿತು. ಮತ್ತು ಈಗ ಏನು ತಾವೆಲ್ಲ ಈಗ ಫಿಫ್ಟಿ ತ್ರೀ ಕೆ ಸೆವೆನ್ದು ಅರ್ಬನ್ ಸೆಂಟ್ರಲ್ ಈಗಾಗಲೇ ಕಮಿಟಿ ರಾಜ್ಯದಲ್ಲೇ ಫಸ್ಟ್ ಕಮಿಟಿ ನಮ್ಮದೇ ಆಗಿದ್ದು. ನಾನು ನಮ್ಮ ಕನ್ನಮಡದ ತೇರಲ್ಲಿದ್ದೆ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ, ಅವತ್ತೇ ನಮ್ಮ ಕಮಿಟಿ ಆಗಿತ್ತು. ಕಮಿಟಿ ಆಗಿ ಎಲ್ಲ ಆಗಿದೆ. ಆದರೆ ತಾವು ಹೇಳ್ದಂಗೆ ಸರ್ಕಾರ ಮಟ್ಟದಲ್ಲಿ ಮಾನ್ಯ ಕೃಷಿ ಸಚಿವರು ಕೆಲವು ಗೈಡ್ಲೈನ್ಸ್ ಏನು ಗೋಮಾಳಕ್ಕೆ ಫಿಕ್ಸ್ ಆಗಬೇಕು, ಯಾಕೆಂದರೆ ದನಕರುಗಳಿಗೆ ಮಾನ್ಯ ಸಚಿವರು, ಇದು ಕಂದಾಯ ಸಚಿವರು ಈಗ ಏನು ಗೋಮಾಳ ಫಿಕ್ಸ್ ಆಗಬೇಕು, ಇಷ್ಟು ಹಸುಗಳಿಗೆ ಇಷ್ಟು ದನಕರುಗಳಿಗೆ ಇಷ್ಟು ಭೂಮಿ ಇರ್ಬೇಕನ್ನೋದೊಂದು ಕೆಲವು ಮಾನದಂಡಗಳು, ಮತ್ತೆ ಬೇರೆ ಬೇರೆ ಈಗ ಸರ್ಕಾರಿ ಭೂಮಿಗಳು ಯಾವುದೇ ಊರುಗಳಲ್ಲಿ ಪಟ್ಟಣಗಳಾಗಿರ್ಬೋದು, ಗ್ರಾಮಗಳಲ್ಲಿ ಸರ್ಕಾರಿ ಕಟ್ಟಡಗಳಿಗೆ ಒಂದು ಅಂಗನವಾಡಿ ಆಗಿರ್ಬೋದು, ಶಾಲೆ ಆಗಿರ್ಬೋದು, ಒಂದು ಹಾಸ್ಟೆಲ್ ಕಟ್ಟಡಕ್ಕೆ ಇವತ್ತು ಜಾಗ ಸಿಗ್ತಾ ಇಲ್ಲ. ಇಲ್ಲೇ ನಮ್ಮ ಕೂಡ್ಲಿಗೆಲ್ಲೇ ಒಂದು ವರ್ಷದಿಂದ ಅನುದಾನ ಬಿಡುಗಡೆಯಾಗಿ ನಾವು ಭೂಮಿ ಪೂಜೆ ಮಾಡಕ್ ಆಗ್ತಾ ಇಲ್ಲ. ಆ ತರ ಪರಿಸ್ಥಿತಿಗಳಿರೋದ್ರಿಂದ ಅವರು ಸ್ವಲ್ಪ ಸಾಧಕ ಬಾಧಕಗಳನ್ನ ಚರ್ಚೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಆದ್ರೆ ನಾನು ಈ ವಿಷಯದಲ್ಲಿ ಸರ್ಕಾರದ ನಿರ್ಧಾರಗಳೇನೇ ಇದ್ದರೂ ಕೂಡ ನಾನು ಈ ವಿಷಯದಲ್ಲಿ ಅಕ್ರಮ ಸಕ್ರಮ ವಿಷಯದಲ್ಲಿ ನಾನು ನಮ್ಮ ಬಡವ ತಾಲೂ ನಮ್ಮ ತಾಲೂಕಿನ ಬಡ ರೈತರ ಪರವಾಗಿ ಇದೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಾನು ಇದ್ರ ಬಗ್ಗೆ ಈಗಾಗಲೇ ಪ್ರಶ್ನೆ ಕೂಡ ಮಾಡಿದ್ದೀನಿ, ಮತ್ತೆ ಮತ್ತೆನೂ ಪ್ರಶ್ನೆ ಹಾಕಿದ್ದೀನಿ ಮಾನ್ಯ ಕಂದಾಯ ಸಚಿವರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ. ನಾನು ಹೋದ ವಾರ ನಮಗೆ ಒಂದು ಪ್ರತಿ ಜಿಲ್ಲಾ ಉಸ್ತುವಾರಿ ಸಚಿವರೊಂದಿಗೆ ಪ್ರತಿ ಜಿಲ್ಲಾ ಕಾಂಗ್ರೆಸ್ ಶಾಸಕರ ಜೊತೆ ಮುಖ್ಯಮಂತ್ರಿಗಳಿಗೆ ಒಂದು ವಿಶೇಷ ಸಭೆ ನಡೀತು. ಅದರಲ್ಲೂ ಕೂಡ ನಾನು ಪ್ರಮುಖವಾಗಿ ಮೂರೇ ಮೂರು ಇಲಾಖೆಗಳ ಬಗ್ಗೆ ನಾನು ಹೇಳಿದ್ದೀನಿ. ಈಗ ನಮ್ಮ ವಸತಿ ರೈತರು, ವಸತಿ ನಿವೇಶನ ರೈತರು ಬಹಳ ಇದ್ದಾರೆ, ಅದಕ್ಕೆ ಒಂದು ಒಳ್ಳೆ ಸೂರಿನ ವ್ಯವಸ್ಥೆ ಆಗಬೇಕು. ಮತ್ತೆ ನಮ್ಮ ಸಣ್ಣ ನೀರಾವರಿ ಇಲಾಖೆ ಇಲ್ಲಿ, ಯಾಕೆಂದ್ರೆ ಇಲ್ಲಿ ಯಾವುದೇ ರೀತಿ ಇಲ್ಲಿ ನೀರಾವರಿ ಇಲ್ದಿರೋದ್ರಿಂದ ಇರೋ ನೀರನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ಹೆಚ್ಚುವರಿ ಕೆರೆಗಳು, ಚೆಕ್ ಡ್ಯಾಮ್ಗಳು ಮತ್ತೆ ಇದೆಲ್ಲ ರಿಪೇರಿ ಕೆಲಸ ಆಗಬೇಕು.
ಸೋರ್ಸಿಲ್ಲ.
ಆಮೇಲೆ ಈ ಹಕ್ಕುಪತ್ರದ ಏನು ರಾಜ್ಯಾದ್ಯಂತ ಸಮಸ್ಯೆ ಇದೆ, ವಿಶೇಷವಾಗಿ ನಮ್ಮ ತಾಲೂಕಲ್ಲಿ ಬಹಳ ಸಣ್ಣ ರೈತರೇ ಮತ್ತೆ ಈ ತರ ಸರ್ಕಾರದ ಆ ಇದು ಇದನ್ನೇ ನಂಬ್ಕೊಂಡಿರೋಂಥ ಜನಗಳಿದ್ದಾರೆ. ಇವ್ರಿಗೆ ಒಂದು ನನಗೆ ಯಾಕೆಂದ್ರೆ ಎಲೆಕ್ಷನ್ ಟೈಮಲ್ಲಿ ಕೂಡ ನಮ್ಮ ರಾಮದುರ್ಗದಲ್ಲಿ ಹಿಡಿದು ಅಲ್ಲಿ ಆರ್ನೂರು ಎಕರೆ ಪ್ರಮುಖ ಬೇಡಿಕೆಗಳು ಇದನ್ನ ನಾನು ಮನವರಿಕೆ ಮಾಡಿದ್ದೀನಿ. ಸೊ ಈ ವಿಷಯದಲ್ಲಿ ಈ ವಿಷಯದಲ್ಲಿ ನಾನು ನಮ್ಮ ತಾಲೂಕಿನ ಬಡ ರೈತರ ಪರವಾಗಿ ಇದ್ದೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ ಅದನ್ನ.
ಸ್ವಲ್ಪ ಕಾನೂನು ತಿದ್ದುಪಡಿ ಕೃಷ್ಣ ಬೈರೇಗೌಡರಿಗೆ ಹೇಳಿ ಮಂಡನೆ ಮಾಡಂತ ಹೇಳ್ಬೇಕು
ಮತ್ತೆ ತಾವೇನೀಗ ಕೆರೆ ತುಂಬಿಸಿ ಯೋಜನೆ ಕೂಡ ಬರೆದಿದ್ದೀರಿ ಆಯ್ತಾ, ಅದಕ್ಕೆ ನಾನು ಇಪ್ಪತ್ನಾಲ್ಕು ಗಂಟೆಲಿ ಇಪ್ಪತ್ನಾಲ್ಕು ಗಂಟೆ ಮೀಸಲಿಟ್ಟು ಕೆಲಸ ಮಾಡ್ತಾ ಇದ್ದೀನಿ. ಇವಾಗ ಒಂದು ಒಂದು ನಾಲ್ಕು ಇಂದ ಆರು ಪೈಪ್ ಹಾಕೋದಿದೆ. ಅದು ನಿನ್ನೆ ಮೊನ್ನೆ ಸ್ವಲ್ಪ ಪ್ರೊಟೆಕ್ಷನ್ ಬೇಕಿತ್ತು. ರಾಜ್ಯಪಾಲರು ನಿನ್ನೆ ಬಂದಿದ್ದಾರೆ, ಇವತ್ತು ಸಾಯಂಕಾಲದವರೆಗೂ ಅವರು ಟೈಮ್ ಕೇಳಿದ್ದಾರೆ ಎಸ್ ಪಿ ಅವರು, ಪೊಲೀಸ್ ಇಲಾಖೆಯವರು. ನಾಳೆ ಬೆಳಿಗ್ಗೆ ಮುಗಿಸಿ ಈ ವಾರದಲ್ಲೇ ಅದನ್ನೆಲ್ಲ ಕಂಪ್ಲೀಟ್ ಮಾಡಿ ಈಗ ಎಲೆಕ್ಟ್ರಿಕಲ್ ಸ್ವಲ್ಪ ಬಿಲ್ ಕಟ್ಟಿದ್ದು ಅದು ಕಟ್ಟಿದ್ದಾರೆ. ಸೊ ಈ ತಿಂಗಳಲ್ಲಿ ಅಧಿವೇಶನ ಮುಗಿದ ಮೇಲೆ ಮಾನ್ಯ ಮುಖ್ಯಮಂತ್ರಿಯವರಿಗೆ ನಿವೇದನೆ ಮಾಡಿದ್ದೀವಿ. ಅವರು ಅದು ಶಂಕುಸ್ಥಾಪನೆ ಉದ್ಘಾಟನೆಗೆ ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಬರ್ತೀವಿ ಅಂತ ಕೂಡ ಹೇಳಿದ್ದಾರೆ. ಅಧಿವೇಶನ ಆದ್ಮೇಲೆ ಅದೊಂದು ಕೆರೆ ತುಂಬಿಸೋ ಯೋಜನೆ ಕಂಪ್ಲೀಟ್ ಆಗ್ತದೆ, ಮತ್ತೆ ಅದಕ್ಕೆ ಬರ್ತಾರೆ ಕೂಡ.
ಶಾಸಕರ. ಶಾಸಕರ ಒಂದು ಕೊನೆಯ ನಮ್ಮ ಇಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ನಮ್ಮ ನಾಯಕರು ರಮೇಶ್ ನಾಯಕ ನಮ್ಮ ಆಗಲಿ, ನಮ್ಮ ಭಾಷೆ ಆಗಲಿ, ಬಾಲಸ್ವಾಮಿ ಆಗಲಿ, ನಮ್ಮ ಪಾಂಡುರಂಗ ನಾಯಕ ಮತ್ತು ನಮ್ಮ ವೀರಭದ್ರಪ್ಪ, ಈ ಒಂದು ದೊಡ್ಡ ಟೀಮ್ ಐತೆ.
ಹೇಳಿ ಹೇಳಿ ಸರ್. ಹ್ಮ್ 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 ಹ್ಮ್
ಅದ್ರ ಜೊತೆ ಸಂಪರ್ಕ ಇರ್ರಿ, ಅವ್ರು ನಿಮ್ಮನ್ನು ಕಾಣ್ತಾರ.
ಹ್ಮ್ ಹೌದು
ಇಲ್ಲಿ ಏನೇನು ಬದಲಾವಣೆಗಳಾಗಿ ಅವರಿಗೆ ಗಮನಕ್ಕೆ ತಂದರೆ ನಾವು ಅದನ್ನು ಪ್ರಾಮಾಣಿಕವಾಗಿ ರೈತರಿಗೆ ಮುಟ್ಟಿಸಿ ಕೆಲಸ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ.
ಹೌದು ಖಂಡಿತ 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 ಖಂಡಿತ.
ಏನ್ರಿ ಇನ್ಮೇಲೆ ಶಾಸಕರ ಮತ್ತೆ ಸಂಪರ್ಕ ಇರ್ರಿ.
ಮತ್ತೆ ನಾವು ಆಯ್ತು.
ಹ್ಮ್
ತಹಸೀಲ್ದಾರ್ ಕೂಡ ನಾನು ತುಂಬಾ ಸ್ಪಷ್ಟ ನಿರ್ದೇಶ, ಕಂದಾಯ ಇಲಾಖೆಯಲ್ಲಿ ಯಾವುದೇ ರೀತಿ ಗೊಂದಲಗಳಿರಬಾರ್ದು, ಅವತ್ತಿಂದ ಅವತ್ತೇ ಡಿಸಿಷನ್ ಆಗಿರ್ಬೇಕು.
ಬಿಡಿ ಬಿಡಿ ಮಾತಾಡುತ್ತೆ.
ಯಾವುದೋ ತೊಂದರೆಗಳು, ಸಾಮಾನ್ಯ ಜನಗಳು ಇಪ್ಪತ್ತ್ ಮೂವತ್ತು ವರ್ಷದ ಫೈಲ್ಗಳು ಇಟ್ಕೊಂಡು ಅರ್ಜಿಗಳು ಇಟ್ಕೊಂಡು ಅಲದಾಡಬಾರ್ದು ಅಂತೇಳಿ ಅದ್ರ ಪ್ರಕಾರನೇ ಅವರು ಕೆಲಸ ಮಾಡ್ತಾ ಇದ್ದಾರೆ. ಯಾವುದೇ ತೊಂದರೆಗಳಿದ್ರು ಖಂಡಿತ ನಮ್ಗೆ ಸಂಪರ್ಕ ಮಾಡ್ಬೋದು. ಅದಕ್ಕೆ ನಾವು ಪ್ರಾಮಾಣಿಕವಾಗಿ ಉತ್ತರಿಸಿ ಅದಕ್ಕೆ ಸಮಸ್ಯೆ ಬಗೆಹರಿಸೋದ ಕೆಲಸ ಖಂಡಿತ ಮಾಡ್ತೀವಿ.
ಸರ್, ಇನ್ನೊಂದು ರಿಕ್ವೆಸ್ಟ್ ಸರ್, ಸರ್, ಹೊಲಗಳಿಗೆ ಹೋಗ್ತಕ್ಕಂಥದ್ದು, ಜಮೀನುಗಳಿಗೆ ಹೋಗ್ತಕ್ಕಂಥ ದಾರಿ ಭಾರಿ ಹಿಂಸೆ ಇದೆ ಸರ್.
ಹಾ, ಅದೊಂದು ಹೇಳೋಣ. ಈಗ ನೋಡಿ, ಅದು ನಿನ್ನೆ.